ಬಂಧುಗಳೇ, ವಿವೇಕಾನಂದಜಿಯವರು ಒಂದು ಕಡೆ ಹೇಳ್ತಾರೆ, ಯುವಕರು ಸಮಯ ಪ್ರಜ್ಞೆ ಮತ್ತು ಜವಾಬ್ದಾರಿಯಿಂದ ಯಾವತ್ತು ಕೆಲಸವನ್ನ ಮಾಡ್ತಾರೋ, ಸಾಮಾಜಿಕ ಕಾಳಜಿ, ಸಾಮಾಜಿಕ ಕಳಕಳೆ ಮತ್ತು ತಮ್ಮ ಮನೆಯನ್ನ ಮುಂದೆ ನಡೆಸುವಂತ ಒಂದು ಜವಾಬ್ದಾರಿಯನ್ನ ತೆಗೆದುಕೊಳ್ತಾರೋ ಅವತ್ತು ಈ ಒಂದು ದೇಶ ಸದೃಢವಾಗಿ ಬೆಳೆಯುತ್ತೆ ಅಂತ. ಇವತ್ತು ಯುವಕರ ಎದುರುಗಡೆ ಬಹಳಷ್ಟು ಕೆಲಸಗಳು ಇದಾವೆ, ಬಹಳಷ್ಟು ಚಾಲೆಂಜಸ್ಗಳು ಇದಾವೆ. ನಮಗೆ ಗೊತ್ತು, ನಿರುದ್ಯೋಗ. ಕೇಂದ್ರದಲ್ಲಿ ಇರುವಂತ ಸರ್ಕಾರ ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ ನಂತರ ನೀವು ಬೊಂಡಾ ಬಜಿಯನ್ನ ಮಾರಿ ಅನ್ನುವಂತ ಒಂದು ಕಾರ್ಯವನ್ನ ಕೂಡ ಮಾಡಿ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇದ್ದಂತ Siddaramaiah ನವರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಯುವಕರಿಗೆ, ಡಿಗ್ರಿ ಹೋಲ್ಡರ್ಗೆ ನಾವು ನಿರಾಸೆಯನ್ನ ಮಾಡಬಾರ್ದು ಅಂತ ಹೇಳಿ ಯುವನಿಧಿ ಅನ್ನುವಂತ ಒಂದು ಉತ್ತಮವಾದಂತ ಕಾರ್ಯಕ್ರಮವನ್ನು ನಾವು ನಿಮಗೆ ಕೊಟ್ಟಿದ್ದೇವೆ. ಬಂಧುಗಳೇ, ನಮ್ಮ ಎದುರುಗಡೆ ಇರುವಂತ ಸವಾಲುಗಳು, ಇಡೀ ದೇಶದಲ್ಲಿ ಮತೀಯ ಶಕ್ತಿಗಳನ್ನ ಯಾವ ರೀತಿ ನಾವು ಸಂವಿಧಾನವನ್ನ ಗೌರವ ಕೊಡ್ಬೇಕು, ಸಂವಿಧಾನಕ್ಕೆ ಎಲ್ರೂ ನಾವು ಸಮಾನರು ಅಂತ ಇವತ್ತು ಮುನ್ನಡಿಬೇಕು. ಆದ್ರೆ ಯುವಕರ ಮನಸ್ಸಿನಲ್ಲಿ ಕೇಂದ್ರದಲ್ಲಿ ಆಡಳಿತ ನಡೆಸುವಂತ ಬಿಜೆಪಿ ಸರ್ಕಾರ ನಮ್ಮ ಯುವಕರ ಮನಸ್ಸಿನಲ್ಲಿ ವಿಷ ಬೀಜವನ್ನ ಬಿತ್ತಿ ಇವತ್ತು ನಮ್ಮನ್ನೆಲ್ಲರನ್ನು ಡಿವೈಡ್ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಎಷ್ಟಂತೂ ಮಹಾನ್ ಭಾವರ ಚಿತ್ರವನ್ನ, ಭಾವಚಿತ್ರವನ್ನ ಹಾಕಿದ್ದಾರೆ. ಆ ಗಾಂಧೀಜಿಯವರ ಆಚಾರ ವಿಚಾರ, ಬಸವಣ್ಣನವರ, ಅಂಬೇಡ್ಕರ್ ಅವರ, ಬುದ್ಧ ಅವರ, ನಮ್ಮ ಅಬ್ದುಲ್ ಕಲಾಂ ಅವರ ಆಚಾರ ವಿಚಾರಗಳನ್ನ ನಮ್ಮ ಯುವ ಪೀಳಿಗೆ ನೀವು ಅದನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮುಂದಿನ ದಿನ ಕರ್ನಾಟಕ ರಾಜ್ಯ ಆಗ್ಬೋದು, ನಮ್ಮ ದೇಶದಲ್ಲಿ ಉತ್ತಮವಾದಂತ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯ ಅನ್ನುವಂತ ಸಂದೇಶವನ್ನ ಕೊಡ್ತಾ, ನಮ್ಮ ಗುರಿ, ನೀವೆಲ್ಲರೂ ಚುನಾವಣೆಯಲ್ಲಿ ಆರಿಸಿ ಬಂದ್ರಿ, ಆದ್ರೆ ನಮ್ಮ ಗುರಿ ಏನೇ ಆಗಿರ್ಬೇಕು ಅಂತಂದ್ರೆ ಈ ಮತೀಯ ಶಕ್ತಿಗಳ ವಿರುದ್ಧ ಹೋರಾಟ ಮಾಡೋದು ನಮ್ಮ ಗುರಿಯಾಗಿರ್ಬೇಕು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ ತರುವುದು ನಮ್ಮ ಮುಖ್ಯ ಉದ್ದೇಶ ಮತ್ತು ಗುರಿ ಆಗಿರಬೇಕು. ಇವತ್ತು ಪದಗ್ರಹಣವನ್ನ ಸ್ವೀಕಾರ ಮಾಡ್ತಾ ಇರುವಂತ ಎಲ್ಲ ನನ್ನ ಯುವಕರಿಗೆ, ಮಂಜುನಾಥ್ಗಾಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಎಲ್ಲ ಪದಾಧಿಕಾರಿಗಳಿಗೆ ನಾನು ಶುಭ ಶುಭವನ್ನ ಹಾರೈಸ್ತೇನೆ. ಯಾಕಂದ್ರೆ ಇವತ್ತು ಯೂತ್ ಕಾಂಗ್ರೆಸ್ ನಿಂದ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅನೇಕರು ದೊಡ್ಡ ದೊಡ್ಡ ನಾಯಕರಾಗಿದ್ದಾರೆ. ಈ ಯೂತ್ ಕಾಂಗ್ರೆಸ್ನೇ ನಿಮಗೆ ಒಂದು ತಳಹದಿ, ಇದೇ ಒಂದು ತಮ್ಮ ರಾಜಕೀಯ ಜೀವನಕ್ಕೆ ಬುನಾದಿ. ಆದ್ರೆ ಬರೀ ಅಧಿಕಾರದ ಹಿಂದೆ ಹೋಗದೆ ಪಕ್ಷವನ್ನ ಗಟ್ಟಿಗೊಳಿಸಿದ್ರೆ, ಪಕ್ಷ ಉಳಿದ್ರೆ ನಮಗೆ ನಾಳೆ ಅಧಿಕಾರ, ಪಕ್ಷ ಉಳಿದ್ರೆ ಸಮಾಜದಲ್ಲಿ ಶಾಂತಿ, ಪಕ್ಷ ಉಳಿದ್ರೆ ನಾಲ್ಕು ಜನರಿಗೆ ಕೆಲಸ ಮಾಡಿಕೊಡ್ಲಿಕ್ಕೆ ಬರುತ್ತೆ ಅನ್ನುವಂತ ಒಂದು ತಾತ್ಪರ್ಯವನ್ನ ತಾವು ಇಟ್ಕೊಳ್ಬೇಕು. ಪಕ್ಷಕ್ಕೆ ಒಂದು ಗಟ್ಟಿಯಾಗಿ ಶಕ್ತಿಯನ್ನ ತಾವು ಕೊಡ್ಬೇಕು. ಏನು ಇವತ್ತು ಬಿಜೆಪಿಯವರು ಎ ಬಿ ವಿ ಪಿ ಇರಬಹುದು, ಆರ್ ಎಸ್ ಎಸ್ ಅವರು ಇರಬಹುದು ಅಥವಾ ವಿದ್ಯಾರ್ಥಿ ಏನೇನು ಮಾಡ್ತಿರ್ತಾರೆ, ಅದ್ರ ಎಲ್ಲದರ ಬಗ್ಗೆ ತಾವು ಕಾಳಜಿಯನ್ನ ತೆಗೆದುಕೊಳ್ಬೇಕು. ಗಲ್ಲಿಯಲ್ಲಿ, ನಗರದಲ್ಲಿ, ಊರಲ್ಲಿ, ಸಿಟಿನಲ್ಲಿ ಎಲ್ಲರ ಮೇಲೆ ಒಂದು ಕಣ್ಣನ್ನ ಇಟ್ಟು ಪ್ರತಿಯೊಂದಕ್ಕೂ ಕೂಡ ತಾವು ಬಹಳಷ್ಟು ಚಾಣಾಕ್ಷತನದಿಂದ ಅವರಿಗೆ ಉತ್ತರವನ್ನ ಕೊಡಬೇಕು. ಅದರಲ್ಲೂ ಇವತ್ತಿನ ದಿನಮಾನದಲ್ಲಿ ಮಾಧ್ಯಮದವರು ನಮ್ಮ ಸುದ್ದಿಯನ್ನ ಬಿತ್ತರಿಸುವುದಿಲ್ಲ. ಅದರಲ್ಲಿ ಪ್ರತಿಯೊಂದು ಯುವಕರು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ನೀವು ಆಕ್ಟಿವ್ ಆಗಿದ್ದೀರಾ. ಅದಕ್ಕೋಸ್ಕರ ನಾನು ಕಳಕಳಿಯಿಂದ, ಕಾಳಜಿಯಿಂದ ತಮ್ಮ ಹತ್ರ ವಿನಂತಿಯನ್ನ ಮಾಡ್ಕೊಳ್ಳೋದಂತಂದ್ರೆ, ನಮ್ಮ ಪಂಚ ಗ್ಯಾರಂಟಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾಡ್ತಾ ಇರುವಂತ ಕೆಲಸದ ಬಗ್ಗೆ ತಾವು ಸೋಷಿಯಲ್ ಮೀಡಿಯಾದಲ್ಲಿ ಆದಷ್ಟು ಜಾಸ್ತಿ ಪ್ರಚಾರವನ್ನ ಕೊಡಿ ಅಂತ ಹೇಳ್ತಾ ತಮ್ಮೆಲ್ರಿಗೂ ಕೂಡ ಶುಭಾಶಯವನ್ನ ಹೇಳಿ, ತಮಗೆ ಆ ಭಗವಂತ ತಮ್ಮ ಭವಿಷ್ಯವನ್ನ ನಿರ್ಮಾಣ ಕೊಡ್ಲಿ, ನಿರ್ಮಾಣ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಜನ ತಮ್ಮನ್ನ, ಹುಡುಗರು ತಮ್ಮನ್ನ ಮೆಚ್ಚಿ ತಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಮಂಜುನಾಥ್ ಅವರ ಸಾರಥ್ಯದಲ್ಲಿ ಯೂತ್ ಕಾಂಗ್ರೆಸ್ ಗಟ್ಟಿಗೊಳ್ಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಫಲಿತಾಂಶಕ್ಕೆ ಮತ್ತೆ ಯೂತ್ ಕಾಂಗ್ರೆಸ್ ಸನ್ನದ್ಧ ಆಗುತ್ತೆ ಅನ್ನುವಂತ ಮಾತಿನೊಂದಿಗೆ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಯೂತ್ ಕಾಂಗ್ರೆಸ್.